ಪಕ್ಷ ತೀರ್ಮಾನಿಸಿದರೆ ಅರಸೀಕೆರೆ ಕ್ಷೇತ್ರದಿಂದಲೇ ಸ್ಪರ್ಧೆ ಎಚ್ ಡಿ ರೇವಣ್ಣ. ಪಕ್ಷ ನಿರ್ಧರಿಸಿದರೆ ಅರಸೀಕೆರೆಯಲ್ಲಿಯೇ ಸ್ಪರ್ಧಿಸುವ ಮೂಲಕ ಶಾಸಕ ಶಿವಲಿಂಗೇಗೌಡ ಹಾಕಿರುವ ಸವಾಲನ್ನು ಸ್ವೀಕರಿಸಲು ಸಿದ್ಧವಿರುವುದಾಗಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ತಿಳಿಸಿದರು. ಅವರು ಈ ತಿಂಗಳ ಜನವರಿ ಇಪ್ಪತ್ನಾಲ್ಕರಂದು Hassan ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವ ಜೆಡಿಎಸ್ ಬೃಹತ್ ಸಮಾವೇಶದ ಸಿದ್ಧತೆ ಕುರಿತಾಗಿ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ಪಾಳ್ಯ ಗ್ರಾಮದ ಜೆಡಿಎಸ್ ಅಧ್ಯಕ್ಷ ಕೆ ಎಸ್ ಮಂಜೇಗೌಡ ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವು ಆಡಳಿತ ಯಂತ್ರವನ್ನು ದುರುಪಯೋಗ ಮಾಡಿಕೊಂಡು ಜಿಲ್ಲೆಯಲ್ಲಿ ಎರಡು ಸಮಾವೇಶಗಳನ್ನು ಮಾಡುವ ಮೂಲಕ ಜೆಡಿಎಸ್ ಪಕ್ಷದ ವರ್ಚಸ್ಸನ್ನು ಕುಂದಿಸುವ ಪ್ರಯತ್ನವನ್ನು ಮಾಡಲು ಹೊರಟಿದೆ. ಆದರೆ Hassan ಜಿಲ್ಲೆಯಲ್ಲಿ ಕಾಂಗ್ರೆಸ್ನವರ ಆಟ ನಡೆಯುವುದಿಲ್ಲ. ಮೊದಲು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರುಗಳು ಕಳೆದ ಎರಡೂವರೆ ವರ್ಷಗಳಲ್ಲಿ Hassan ಜಿಲ್ಲೆಗೆ ಬಿಡುಗಡೆ ಮಾಡಿರುವ ಅನುದಾನಗಳ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಲಿ. ನಮ್ಮ ಸರ್ಕಾರವಿದ್ದಾಗ ಹಾಗೂ ಕಳೆದ ಅವಧಿಯಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಜಿಲ್ಲೆಗೆ ತಂದಿರುವ ಅನುದಾನಗಳಿಂದ ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಿರುವುದಾಗಿ ಕಾಂಗ್ರೆಸ್ಸಿನವರು ಬಿಂಬಿಸಿ ಉದ್ಘಾಟನೆ ಮಾಡುತ್ತಿರುವುದು ಖಂಡನೀಯ. ಕಾಂಗ್ರೆಸ್ ಸರ್ಕಾರ ಯಾವುದೇ ಅಭಿವೃದ್ಧಿ ಮಾಡದೆ ರಾಜ್ಯವನ್ನು ಹತ್ತು ವರ್ಷ ಹಿಂದಕ್ಕೆ ತಳ್ಳಿದೆ. ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಜನರು ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ. Hassan ಜಿಲ್ಲೆಯಲ್ಲಿ ಜೆಡಿಎಸ್ನ ಶಕ್ತಿ ಏನು ಎಂಬುದನ್ನು ಇಪ್ಪತ್ನಾಲ್ಕರಂದು ನಡೆಯುವ ಸಮಾವೇಶದ ಮೂಲಕ ತಕ್ಕ ಉತ್ತರವನ್ನು ನೀಡಬೇಕೆಂದು ತಿಳಿಸಿದರು. ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಇದೇ ತಿಂಗಳು ಇಪ್ಪತ್ನಾಲ್ಕರಂದು ನಡೆಯುವ ಜೆಡಿಎಸ್ ಬೃಹತ್ ಸಮಾವೇಶಕ್ಕೆ ನಮ್ಮ ಪಕ್ಷದ ವರಿಷ್ಠ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರುಗಳು ಭಾಗವಹಿಸಲಿದ್ದಾರೆ. ಆದ್ದರಿಂದ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಆಲೂರು ತಾಲೂಕಿನಿಂದ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನರನ್ನು ಕರೆತರುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಕಳೆದ ಎರಡು ಸಾವಿರ ಇಪ್ಪತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ ಕೇವಲ ಎರಡು ಸಾವಿರ ಮತಗಳಿಂದ ಸೋಲನ್ನು ಅನುಭವಿಸಿದೆ. ಕಾರ್ಯಕರ್ತರು ಎದೆಗುಂದುವ ಅವಶ್ಯಕತೆಯಿಲ್ಲ. ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈ ಕ್ಷೇತ್ರವನ್ನು ಮರಳಿ ನಮ್ಮ ಪಕ್ಷ ಪಡೆಯಲಿದೆ. ಇದರಲ್ಲಿ ಯಾವುದೇ ಸಂದೇಹ ಬೇಡ ಎಂದರು. ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಆಲೂರು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಸತತ ನಾಲ್ಕು ಬಾರಿ ಗೆಲುವು ಪಡೆದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಎರಡು ಸಾವಿರ ಮತಗಳ ಅಂತರದಿಂದ ಸೋತಿರಬಹುದು. ಚುನಾವಣೆ ನಂತರ ನಡೆದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಆದ್ದರಿಂದ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಗಟ್ಟಿಯಾಗಿ ನೆಲೆಯೂರಿದೆ. ಯಾವ ಕಾರ್ಯಕರ್ತರೂ ಧೃತಿಗೆಡುವ ಅವಶ್ಯಕತೆಯಿಲ್ಲ. ಮುಂದಿನ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಪಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ, ಜಿಪಂ ಮಾಜಿ ಸದಸ್ಯೆ ಸಂಚಲ ಕುಮಾರಸ್ವಾಮಿ, ಪಪಂ ಮಾಜಿ ಅಧ್ಯಕ್ಷ ಡಿಎಸ್ ಜಯಣ್ಣ ಧರ್ಮರಾಜು, ಆ ನಿರ್ದೇಶಕ ಪಿಎಲ್ ನಿಂಗರಾಜು, ತಾಪಂ ಮಾಜಿ ಸದಸ್ಯ ನಟರಾಜು ನಾಕಲಗೂಡು, ಸಿವಿ ಲಿಂಗರಾಜು, ಹಿರಿಯ ಮುಖಂಡರಾದ ಬಿಸಿ ಶಂಕರಾಚಾರ್, ಕದಾಳು ರಾಜಪ್ಪಗೌಡ, ಗಂಗಾಧರಪ್ಪ, ಗೇಕರವಳ್ಳಿ ಬಸವರಾಜು ಸೇರಿದಂತೆ ಕಾರ್ಯಕರ್ತರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಎಕರೆ ಸರ್ಕಾರಿ ಜಾಗ ಐತೆ. ಇಲ್ಲಿ ನಿಮ್ಮ ಆಲೂರು ಪುಟ್ಟ ಗಡಿಯಿಂದ ಅಲ್ಲಿವರೆಗೆ ಲೇಔಟ್ ಯಾರೋ ಕೇಳಿ ಏನಾದ್ರು ಕುಮಾರಸ್ವಾಮಿ ಮಾಡ್ಯವನೋ, ರೇವಣ್ಣ ಲೇಔಟ್ ಮಾಡ್ಯವನೋ, ಯಾರು ಯಾರು ಅನ್ನೋ ತಡೆ ಟಿ ಸಿದ ಹಾಕತ್ತೆ. ಆಮೇಲೆ ಇಲ್ಲಿ ನಿಮ್ಮ ಬಾರ್ಡ್ರಿಂದ ಆಸ್ತಿ ಎಂಟ್ರ್ ಆಯ್ತವಲ್ಲ ಸರ್, ಬಾರ್ಡ್ರಿಂದ ಆ ಕಡೆಗೆಲ್ಲ ಲೇಔಟ್ ಆಯ್ತಾವಲ್ಲ ಯಾರವು?
ಕಲ್ಲಿಂದ ಶುರು, ಕಲ್ಲಿಂದ ಶುರು, ಕಲ್ಲಿಂದ ಶುರು.
ಆ ಹ್ಞೂ, ಕಲ್ಲಿಂದ ಶುರುವಾದ್ರೆ ಯಾರು ಸ್ವಾಮಿ? ಅಲ್ಲ ಇರಲಿ, ನನಗೆ ನಿಮ್ಮ ಯಾರೋ ಪರಿಚಯ ಮಾಡಿಕೊಟ್ರು, ಡಿ ಟಿ ಪರಮೇಶ ಹೋಗಿ ಪರಿಚಯ ಮಾಡಿಕೊಟ್ಟ ಅಂತ ಶಿವಣ್ಣನ ಹೇಳ್ತಾ ಇದ್ದ. ಅಲ್ವೇನಪ್ಪ? ಡಿ ಟಿ ಪರಮೇಶ್ ಅಂತ ಹಿಂದ್ಗಡೆ ಮೋಟರ್ ಸೈಕಲ್ ಕೂತ್ಕೊಬರೋರು ಒಬ್ರು, ಅವ್ರನ್ನ ಡಿ ಟಿ ಪರಮೇಶ್ ಹೇಳಿ ಬೆಂಗಳೂರಿಗೆ ಹಾಕಿಸ್ಕೊಟ್ಟ ಕಾರ್ಪೊರೇಷನ್ಗೆ. ಯಾರೋ ತಾವು ಹೇಳಿದ್ರು ಖಂಡಿತವ ಅವರಪ್ಪನ, ನಾನೇ ಬೆಂಗಳೂರಿಗೆ ಇದರಲ್ಲಿದ್ದರು. ಡಿ ಟಿ ಪರಮೇಶ್ ಅಂತ ದೊಡ್ಡಳಿತೆಲ್ಲ ಕೆಲಸ ಮಾಡ್ತಾಯಿದ್ರು. ಹೇಳಿ ಶಿವಣ್ಣಗೆ ಗೊತ್ತೈತೆ, ನಾನು ಅವೆಲ್ಲ ಹೇಳೋದಿಲ್ಲ. ಇವತ್ತು ಕೆಲಸದ ಬಿಟ್ಟಾಕಿ ಹಾಸನ್ಗೆ ಎಷ್ಟೇ ಕೆಲಸ ಮಾಡಿದ್ದವು. ಹಾಸನ್ ಬೇಲೂರು ರೈಲ್ವೆ ಮಾರ್ಗ ಯಾರು ಮಾಡಿದ್ದು? ಇವತ್ತು ಸಕಲೇಶ್ಪುರದ್ದು ದೇವೇಗೌಡರು ಇಲ್ಲ ಅಂದರೆ ಸಕಲೇಶ್ಪುರ ಥ್ರೂ ಆಗೋದು.
ಇವರು ಪೂರ್ತಿ ಇಲ್ಲ, ಪೂರ್ತಿ ಇಲ್ಲ, ಇವ್ರಿಗೆ ಇಷ್ಟೇ ಇಲ್ಲ, ಬೇಗ ಮುಗ್ಸೋಣ ಬೇಗ ಮುಗ್ಸೋಣ ಅಂತ ಥರ ಜನತೆಗೆ ಹೋಗಿ ನಮಗೆಲ್ಲ ಒಂಥರ ಅದೇನೋ ಹೇಳ್ತಾರಲ್ಲ ಹಿಂಗೆ. ಹಾಂ, ದೊಡ್ಡವರು ಅವರು ಬರೀ ಹದಿನಾರು ತಿಂಗಳು, ಕುಮಾರಣ್ಣ ಮೂವತ್ನಾಲ್ಕು ತಿಂಗಳು. ಬೇರೆಯವ್ರು ಇದ್ರು ಸಾಕು ಅಂತ ಯಾವ ಥರ ಬೇಕಾದ್ರೂ ರಾಜಿ ಮಾಡ್ಕೊತಾರೆ, ಯಾರ ಜೊತೆ ಬೇಕಾದ್ರೂ ರಾಜಿ ಮಾಡ್ಕೊಳ್ತಾರೆ. ಐದು ವರ್ಷ ಇರೋದಕ್ಕೆ ಈ ನಡೀತಿರೋದೇನು? ಅದೇ ರಾಜ್ಯ, ಅದೇ ರಾಜ್ಯ. ಹೇಳಿದ್ರು ಯಾರು ನಮ್ಮ ಮೂರ್ತಾಚಾರ್ಯ, ನಮ್ಮ ದೊಡ್ಡವ್ರಿಗಿಂತ ಅಹಿಂದ ನಾಯಕ ಬೇರೆ ಇಲ್ಲ. ಅಹಿಂದ ನಾಯಕನೆಲ್ಲ ಬೆಳೆಸಿದ್ಯಾರು? ದೇವೇಗೌಡರೇ ಬೆಳೆಸಿದ್ದು. ತುಳಿತ ತುಳಿತಿರೋರು ಕೂಡ ಅವರೇ. ಆದರೆ ಜನ ತುಳಿತಾ ಇಲ್ಲ. ರೈತ ಎಲ್ಲ ಜಾತಿಲೂ ಇದ್ದಾನೆ, ಕಾರ್ಮಿಕ ಎಲ್ಲ ಜಾತಿಲೂ ಇದ್ದಾನೆ. ನಮ್ಮ ಬಸವರಾಜ ಹೇಳಿಲ್ವಾ, ಹಿಂದುಳಿದ ವರ್ಗ ನಾಯಕರೇ ನಮ್ಮ ಪರಿಶಿಷ್ಟ ಜಾತಿ ಹಣ ನುಂಗ್ತಾ ಇರೋದು. ಇವತ್ತು ನಿಗಮಗಳು ಜೈಲಿಗೆ ಹೋಗಿರೋರು ಯಾರು, ಕಳಿಸಿರೋರು ಯಾರು? ನಾವಿದ್ದಾಗ ಐವತ್ತು ಅರವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ಗಳು ಕೊಡ್ತಾ ಇದ್ವಿ. ಏಯ್ ಸ್ಪೆಷಲ್ ಬೋರ್ಡ್ ರೇವಣ್ಣರು ಮುನ್ನೂರ ಇನ್ನೂರೈವತ್ತು ಎಮ್ ಐನಲ್ಲಿ ಕೊಡಿಸಿದ್ದಾರೆ. ಯಾವ ಗಂಗಾ ಕಲ್ಯಾಣ ಬೋರ್ವೆಲ್?
ಹಾಸನ ಜಿಲ್ಲೆಗೆ ಐದು ಸಾವಿರ ಎಂ ಐನಲ್ಲಿ ನೀರಾವರಿ ಇಲಾಖೆ
ನಮ್ಮ ನಮ್ಮ ಕಟ್ಟೆ ಹೋಗ್ಬಿಟ್ಟು ಇನ್ನೂರೈವತ್ತು, ಒಂದು ಬೋರ್ವೆಲ್ಗೆ ಆರು ಲಕ್ಷ ರೂಪಾಯಿ.
ಟಿ ಸಿ ಲೆಕ್ಕನೇ ಇಲ್ಲ.
ವೈಯಕ್ತಿಕ ಇದು ಆರು ಲಕ್ಷ ರೂಪಾಯಿ ಒಂದು ಬೋರ್ವೆಲ್ಗೆ.
ನೀವಿದ್ದಾಗ
ಸರ್, ನೀರಾವರಿ ನೀರಾವರಿ
ಇವತ್ತು ಬರೀ ಟಿ ಸಿ ಹಾಕಕ್ಕಾಗ್ತಿಲ್ಲ, ಇವತ್ತು ಲೈನ್ ಹಿಡಿಯೋಕ್ಕಾಗ್ತಿಲ್ಲ ಆ ಸ್ಥಿತಿ ಇದೆ.
ತಾಲೂಕಿಗೆ ಒಂದು ಟಿ ಸಿ ಇಲ್ಲ.
ಅಷ್ಟೇ.